ಪ್ರಾತಸ್ಮರಣೀಯರನ್ನು ಸ್ಮರಿಸಬೇಕಾದ್ರೆ ಅವರ ಮಹತ್ವವನ್ನು ನೋಡಬೇಕು. ಇವತ್ತು ಬರೀ ಒಬ್ಬರು ಮಹನೀಯರ ಆರಾಧನೆ ಅಲ್ಲ. ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ರಾಯರಿಗೆ ಆಶ್ರಮವನ್ನು ಕೊಟ್ಟು ಉದ್ಧಾರ ಮಾಡಿದಂಥ ಮಹಾನುಭಾವರು ಸುಧೀಂದ್ರ ಅವರ ಆರಾಧನೆ. ಅವರ ಆರಾಧನೆ ಜೊತೆಗೆ ಇನ್ನೊಬ್ಬ ರುಜುಗಣಸ್ಥರಾಗಿರ್ತಕ್ಕಂಥ ಯಾವ ವಾದಿರಾಜ ಗುರು ಸಾರ್ವಭೌಮರ ಪೂರ್ವಾರಾಧನೆಯೂ ಹೌದು. ಅದಕ್ಕೂ ಮಿಗಿಲಾಗಿ ಸ್ವತಃ ನಮ್ಮ ಕಣ್ಣೆದುರಿಗೆ ನಾವು ನೋಡಿ ಸಿದ್ಧಿ ಪಡೆದಂಥ ಸಿದ್ಧಪುರುಷರಾಗಿರ್ತಕ್ಕಂಥ ಯಾವ ರಘುಮಾನ್ಯ ತೀರ್ಥ ಶ್ರೀಪಾದಂಗಳವರು, ಅಂದರೆ ಬಾಳಗಾರು ಮಠದ ಪರಂಪರೆಯಲ್ಲಿ ಬಂದಂಥ ರಘುಮಾನ್ಯ ತೀರ್ಥ ಶ್ರೀಪಾದಂಗಳವರು, ನಾವೆಲ್ಲ ನಮ್ಮ ಕಾಲದಲ್ಲೇ ನಾವು ಕಂಡಂಥ ಮಹಾಮಹಿಮರು ಮತ್ತು ಸಿದ್ಧಪುರುಷರು ಆಗಿರ್ತಕ್ಕಂಥ ರಘುಮಾನ್ಯರ ಆರಾಧನಾ ದಿನ ಇವತ್ತು. ಇಂಥ ದಿನ ಯತ್ಕಿಂಚಿನ್ ನಿವೇದನಂ ಕುರ್ಯಾತ್ ಅಂತೇಳಿ ನಾವು ಏನಾದರೂ ಒಂದು ಅರ್ಪಣೆ ಮಾಡಬೇಕು. ಊಟ, ತಿಂಡಿ, ಆರಾಧನೆ, ಅಲಂಕಾರ ಇವೆಲ್ಲ ಹಾಗೆ ಆಗತ್ತೆ, ಇವೆಲ್ಲ ಏನು ಅತಿಶಯೋಕ್ತಿ ಅಲ್ಲ. ಆದರೆ ಇಂಥ ಆರಾಧನಾ ದಿನ, ಆರಾಧನೆ ಅಂದರೆ ಪೂಜೆ ಅಂತ, ಪೂಜೆ ಅಂದರೆ ಭಗವಂತನ ವಿಶೇಷವಾಗಿರ್ತಕ್ಕಂಥ ಮಹಿಮೆಗಳನ್ನು ವರ್ಣನೆ ಮಾಡ್ತಕ್ಕಂಥದ್ದು, ಹಾಗೂ ಸಂಕತಾದಿ ಲೀಲಾ ಅಂತ ಗುರುಗಳನ್ನು ವರ್ಣನೆ ಮಾಡೋದು ಕೂಡ, ಗುರುಗಳ ಮಹಿಮೆಯನ್ನು, ಗುರುಗಳ ಚರಿತ್ರೆಯನ್ನು ವರ್ಣನೆ ಮಾಡಿದ್ರು ಕೂಡ ಅದು ಪರಮಾತ್ಮನ ವರ್ಣನೆ ಮಾಡಿ ಪರಮಾತ್ಮನ ಗುಣಗಳನ್ನು ಹಾಗೆ ಜಗತ್ತಿನಲ್ಲಿ ಪ್ರಸಿದ್ಧಪಡಿಸಿ ಹೇಗೆ ಅದು ನಮಗೆ ಮೋಕ್ಷಕ್ಕೆ ಕಾರಣ ಆಗ್ತದೋ ಹಾಗೆ ಈ ಗುರುಗಳ ಕಥೆಯನ್ನು, ಗುರುಗಳ ಚರಿತ್ರೆಯನ್ನು, ಗುರುಗಳ ಮಹಿಮೆಯನ್ನು ಕೂಡ ನಾವು ಹೇಳಿದ್ರೆ, ಅದನ್ನು ವರ್ಣಿಸಿದ್ರೆ ಅದು ಕೂಡ ನಮಗೆ ಮೋಕ್ಷಕ್ಕೆ ಪರಂಪರೆಯ ಕಾರಣ ಆಗ್ತದೆ ಅಂತ ಸುಮಧ್ವವಿಜಯದಲ್ಲಿ ಆಚಾರ್ಯರ ವೈಭವವನ್ನು ವರ್ಣನೆ ಮಾಡಬೇಕಾದ್ರೆ ಹೇಳಿದ್ದಾರೆ. ಅದರಂತೆ ಇವತ್ತು ನಾವು ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಎರಡು ವಿಷಯಗಳನ್ನು ಚಿಂತನೆ ಮಾಡೋಣ. ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರ ಗುರುಗಳು ಯಾರು, ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು ಯಾರು ಅಂತ ವಿಚಾರ ಮಾಡಿದ್ರೆ ನಮಗೆ ಅವರ ಮಹಿಮೆ, ಅವರ ಮಹತ್ವ ಗೊತ್ತಾಗ್ತದೆ. ಇವರ ಗುರುಗಳು ಒಬ್ಬರಲ್ಲ, ಇಬ್ಬರು. ಸಾಕ್ಷಾತ್ತು ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರು ಇವರನ್ನ ಸ್ವರೂಪೋದ್ಧಾರ ಮಾಡಿದ್ರು ಕೂಡ ಆ ವಿಜಯೇಂದ್ರ ಗುರುಗಳಾಗಿರ್ತಕ್ಕಂಥ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಇವರಿಗೆ ತಲೆ ಮೇಲೆ ಕೈ ಇಟ್ಟು ಆಶ್ರಮವನ್ನು ಕೊಟ್ಟು ಉದ್ಧಾರ ಮಾಡಿದಂಥ ಮಹಾನುಭಾವರು. ವಿಜಯೇಂದ್ರರು, ಸುಧೀಂದ್ರರು, ಸುರೇಂದ್ರರು ಇವರು ಮೂರೂ ಜನ ಸುಮಾರು ಒಂದು 25 ವರ್ಷಗಳ ಕಾಲ ಏಕತ್ರ ಇದ್ದರು. ಸುರೇಂದ್ರರು, ವಿಜಯೇಂದ್ರರು, ಸುಧೀಂದ್ರರು ಒಟ್ಟಿಗೆ ಮೂರು ಜನ ಸ್ವಾಮಿಗಳು ಇದ್ದಂಥ ಕಾಲ. ಹೇಗೆ ತಪಸ್ಸನ್ನು ಸುರೇಂದ್ರರು ಸುಧೀಂದ್ರಿಗೆ ಧಾರೆ ಎರೆದ್ರು, ಹಾಗೆ ವಿದ್ಯೆಯನ್ನು ವಿಜಯೇಂದ್ರರು ಧಾರೆ ಎರೆದ್ರು. ಅದಕ್ಕೆ ಸುಧೀಂದ್ರರ ವ್ಯಕ್ತಿತ್ವ ತಿಳಿಬೇಕಾದ್ರೆ ರಾಯರಿಗೆ ಆಶ್ರಮ ಕೊಡಬೇಕಾದ್ರೆ ವೆಂಕಟನಾಥರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಯಾರು? ಸುಧೀಂದ್ರರು. ಏನಂತ ಆಶೀರ್ವಾದ ಮಾಡ್ತಾರೆ ಅಂದರೆ, ಶ್ರೀ ಸುರೇಂದ್ರ ವದಯಂ ತಪಸ್ಯಯ, ಸುರೇಂದ್ರ ತೀರ್ಥ ಶ್ರೀಪಾದಂಗಳವರಂತೆ ತಪಸ್ವಿಯಾಗು. ಶ್ರೀ ಜಯೀಂದ್ರ ಯುವಕೀರ್ತಿ ಸಂಪದ, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರಂತೆ ತಪಸ್ವಿಯಾಗು. ವಿಶ್ರುತೋಹಮಿವವಾದ ಸಂಗರೇ, ಈ ಮಾತು ಹೇಳೋದು ಅಷ್ಟು ಸುಲಭ ಅಲ್ಲ, ನನ್ನಂತೆ ವಾದಿ ದಿಗ್ವಿಜಯಿಯಾಗು ಅಂತ. ಈ ಮಾತು ಸ್ವತಃ ಸುಧೀಂದ್ರರು ತಮ್ಮನ್ನೇ ತಾವು ಹೇಳ್ಕೊಳ್ಬೇಕಾದ್ರೆ ಅವರ ಆ ಕಾಲದ ವ್ಯಕ್ತಿತ್ವ ಎಷ್ಟಿತ್ತು ಅಂತ ವಿಚಾರ ಮಾಡಿ. ಹಾಗೆಲ್ಲ ಸಾಮಾನ್ಯವಾಗಿ ನಮ್ಮ ದ್ವೈತಿಗಳನ್ನೆಲ್ಲ ವೇದಾಂತಿಗಳು ಅಂತ ಕರೆಯೋದು ವ್ಯಾವಹಾರಿಕವಾಗಿ ಆ ಕಾಲದ ವಿದ್ವಾಂಸರ ಲಕ್ಷಣ. ನಮಗೆ ವೇದಾಂತ ಬಿಟ್ಟು ವ್ಯಾಕರಣ, ಶಾಸ್ತ್ರ, ಸಾಹಿತ್ಯ ಇದರೊಳಗೆಲ್ಲ ಏನು ನಮಗೆ ತಲಸ್ಪರ್ಶಿ ಅನುಭವ ಇಲ್ಲ ಅಂತ ಆ ಕಾಲದ ವಿದ್ವಾಂಸರೆಲ್ಲರೂ ಒಂದು ಕನ್ಕ್ಲೂಷನ್ ಬಂದ್ಬಿಟ್ಟಿದ್ರು. ಅಂಥ ಕಾಲದಲ್ಲಿ, ಆ ಕಾಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾವ್ಯಗಳನ್ನು ರಚನೆ ಮಾಡಿ ಭಾಗವತ ಏಕಾದಶ ಸ್ಕಂದ ಮತ್ತು ದ್ವಿತೀಯ ಸ್ಕಂದಕ್ಕೆ ವ್ಯಾಖ್ಯಾನವನ್ನು ರಚನೆ ಮಾಡಿ ಅನೇಕ ಉದ್ಗ್ರಂಥಗಳನ್ನು ರಚನೆ ಮಾಡಿದಂಥ ಮಹಾನುಭಾವರು ಸುಧೀಂದ್ರರು. ಅವರು ಶಿಷ್ಯನಿಗೆ ಆಶೀರ್ವಾದ ಮಾಡಬೇಕಾದ್ರೆ ನನ್ನಂತೆ ವಾದಿ ದಿಗ್ವಿಜಯಿಯಾಗುವಂಥ ಆಶೀರ್ವಾದ ಮಾಡ್ತಾರೆ. ಅಂದರೆ ಅವರ ಮಹಿಮೆ ಎಷ್ಟಿರ್ಬೋದು ಅಂತ ವಿಚಾರ ಮಾಡಿ. ಅವರು ರಾಜ ಚವ್ವಪ್ಪ ನಾಯಕ, ರಘುಪತಿ ನಾಯಕ ಅಂತ ತಂಜಾವೂರಿನ ಅರಸರು, ಅವರ ಸಮ್ಮುಖದಲ್ಲಿ ರಾಯರಿಗೆ ಆಶ್ರಮವನ್ನು ಕೊಟ್ಟರು. ರಾಯರಿಗೆ ಆಶ್ರಮವನ್ನು ಕೊಡುವುದಕ್ಕೆ ಮುಂಚೆ ಯಾದವೇಂದ್ರರು ಅಂತ ಮುಡುಮಾಲೆಯಲ್ಲಿದೆ, ಅವ್ರಿಗೊಬ್ರಿಗೆ ಆಶ್ರಮವನ್ನು ಕೊಟ್ಟಿದ್ರು. ಮುಂದೆ ಸರಸ್ವತಿ ದೇವಿಯ ಪ್ರೇರಣೆಯಂತೆ, ಆಚಾರ್ಯರ ಅಪ್ಪಣೆಯಂತೆ ಸ್ವಪ್ನ ಸೂಚನೆಯಿಂದ ವೆಂಕಟನಾಥರಿಗೆ ರಾಘವೇಂದ್ರ ಅಂತ ಹೇಳಿ ರಾಯರಿಗೆ ಆಶ್ರಮವನ್ನು ಕೊಟ್ಟರು. ಅಂತಹ ಮಹಾನುಭಾವರು ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ರಘುನಾಥ ಭೂಪಾಲಯಿ ಎಂಬಂಥ ಒಂದು ಗ್ರಂಥ, ಆ ಗ್ರಂಥಕ್ಕೆ ಜಯಮಧ್ವ ಕವಿ ಅಂತ ಒಬ್ಬ ಕವಿ ಆ ಗ್ರಂಥವನ್ನು ಬಹಳ ವಿಶೇಷವಾಗಿ ಬರೆದಿದ್ದ. ಆ ಕಾಲಕ್ಕೆ ಆ ಭೂಪಾಲ, ರಘುನಾಥ ಭೂಪಾಲ ಅಂತಕ್ಕಂಥವನು ಬಂದು ಪ್ರಾರ್ಥನೆ ಮಾಡಿದಂತೆ, ಸ್ವಾಮಿ ನಂದೊಂದು ಗ್ರಂಥ ರಚನೆ ಮಾಡಿರಿ, ನನ್ನ ಬಗ್ಗೆ ಒಂದಿಷ್ಟು ವಿಷಯ ಬರೀರಿ ಅಂತ. ಆಗ ಅವ್ರು ಹೇಳಿದ್ರಂತೆ, ನರಪತಿಯನ್ನು ನಮ್ಮಲ್ಲಿ ಹೊಗಳತಕ್ಕಂಥ ಪದ್ಧತಿ ಇಲ್ಲಪ್ಪ ಅಂತ ಹೇಳಿದ್ರಂತೆ. ಆಗ ರಘುನಾಥ ಭೂಪಾಲಿಯಂ ಅಂತೇಳಿ ಒಬ್ಬ ಜಯಮಧ್ವ ಕವಿ ಅಂತಕ್ಕಂಥವನು ಬರೆದಿದ್ದ. ಅದಕ್ಕೆ ನಾನು ವ್ಯಾಖ್ಯಾನ ಮಾಡಿ ಸ್ವಾಮಿ ಅಂತ ಅವರು ದೊಡ್ಡ ಕವಿಗಳು, ಅವರು ಬಂದು ಪ್ರಾರ್ಥನೆ ಮಾಡಿದ್ರಂತೆ. ಪ್ರಾರ್ಥನೆ ಮಾಡಿದ್ರೆ ವಿಜಯೇಂದ್ರನ ದೃಷ್ಟಿಯಲ್ಲಿಟ್ಟುಕೊಂಡು ಅದಕ್ಕೆ ವ್ಯಾಖ್ಯಾನವನ್ನು ಮಾಡಿ ಅದರಲ್ಲಿ ಕೊಡ್ತಕ್ಕಂಥ ಪ್ರತಿಯೊಂದು ಉಪಮಾನದಲ್ಲೂ ಕೂಡ ವಿಜೇಂದ್ರ ತೀರ್ಥ ಶ್ರೀಪಾದಂಗಳನ್ನೇ ವರ್ಣನೆ ಮಾಡ್ತಾರೆ. ಅವರು ಗುರುಗಳನ್ನು ಎಷ್ಟು ಕಡೆ ಕೊಂಡಾಡಿದ್ದಾರೆ ಅಂದರೆ ಲೆಕ್ಕವಿಲ್ಲದಷ್ಟು ಕಡೆ ಕೊಂಡಾಡಿದ್ದಾರೆ. ತರ್ಕತಾಂಡವಕ್ಕೆ ವ್ಯಾಖ್ಯಾನ ಮಾಡ್ತಕ್ಕಂಥ ಸದ್ಯುದ್ಧಿ ರತ್ನಾಕರ ಅಂತಕ್ಕಂಥ ಗ್ರಂಥದಲ್ಲೂ ಕೂಡ ವಿಶೇಷವಾಗಿ ವಿಜೇಂದ್ರನ್ನ ಸ್ತೋತ್ರ ಮಾಡಿದ್ದಾರೆ. ಮತ್ತು ಸುಭದ್ರಾ ಪರಿಣಯ ಅಂತಕ್ಕಂಥ ಒಂದು ನಾಟಕ, ಆ ನಾಟಕವನ್ನು ರಚನೆ ಮಾಡಿದ್ದಾರೆ.
ಬಹಳ ಅದ್ಭುತವಾಗಿದೆ ಆ ನಾಟಕ. ಆ ನಾಟಕವನ್ನು ರಚನೆ ಮಾಡಿ ಅದರಲ್ಲಿ ನೋಡಿ, ನಾಟಕಕ್ಕೂ ವಿಜಯೇಂದ್ರ ಸ್ವಾಮಿಗಳಿಗೂ ಎಲ್ಲಿ ಎಲ್ಲಿ ಸಂಬಂಧ, ಸುಭದ್ರಾ ಪರಿಣಯ ನಾಟಕಕ್ಕೂ ವಿಜಯೇಂದ್ರ ಸ್ವಾಮಿಗಳಿಗೂ ಎಲ್ಲಿ ಎಲ್ಲಿ ಸಂಬಂಧ ಅಂತ ನಾಟಕವನ್ನು ರಚನೆ ಮಾಡಿ ಅದರಲ್ಲಿ ವಿಜಯೇಂದ್ರ ಸ್ವಾಮಿಗಳನ್ನು ತಮ್ಮ ಮೂರ್ತಿಯನ್ನಾಗಿ ಪ್ರಧಾನವಾಗಿರ್ತಕ್ಕಂಥ ಮುಖ್ಯ ವೃತ್ತಿಯನ್ನು ಇಟ್ಟುಕೊಂಡು ಅದನ್ನು ಹೇಳ್ತಾರೆ. ಆ ಸುಭದ್ರಾ ಪರಿಣಯ ನಾಟಕ ಅಂತಕ್ಕಂಥ ಹೆಸರನ್ನು ಹೇಳೋದಕ್ಕೇನೆ ಅವ್ರು ಹೇಗೆ ವರ್ಣನೆ ಮಾಡ್ತಾರೆ ಅಂದರೆ, ಆ ವಿಜಯೇಂದ್ರ ಸ್ವಾಮಿಗಳ ಬಗ್ಗೆ ಒಂದು ಗದ್ಯ ಮಾಡಿದ್ದಾರೆ. ಅಸ್ತಿ ಖಲು ಜಗತಿ ಅಸ್ತಿ ಖಲು ಜಗತಿ ವಂದನರತಿ ಬಂಧುರಮತಿ ಸಿಂಧುರಪತಿ ಸಿಂಧುರ ಧುರಂಧರ. ಈ ರೀತಿ ಎಂಥ ಅದ್ಭುತವಾದಂಥ ವಿಚಿತ್ರವಾಗಿರ್ತಕ್ಕಂಥದ್ದು. ಆ ಶ್ಲೋಕನೇ ಸರಿಯಾಗಿ ಹೇಳೋಕ್ಕಾಗಲ್ಲ, ಅಷ್ಟು ಸುಲಭ ಅಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನೂ ಕಷ್ಟ. ಇಂಥ ಒಂದು ಗದ್ಯವನ್ನು ರಚನೆ ಮಾಡಿ ಶ್ರೀ ವಿಜಯೀಂದ್ರೋ ನಾಮ ಸಂಯಮೀಂದ್ರ ಅಂತ ವರ್ಣನೆ ಮಾಡ್ತಾರೆ. ಈ ಗದ್ಯದಲ್ಲಿ ವಿಜಯೇಂದ್ರ ಸ್ವಾಮಿಗಳನ್ನ ವ್ಯಕ್ತಿತ್ವ ಇಟ್ಕೊಂಡು ಸುಭದ್ರಾಪರಣೆಯ ನಾಟಕ ಅಂತ ಇದು ಏನು ನಾಟಕ ಇದೆಯೋ ಅದರ ಹೆಸರನ್ನ ಈ ಗದ್ಯ ರೂಪವಾಗಿ ವರ್ಣನೆ ಮಾಡಿ ಹೆಸರನ್ನ ಹೇಳ್ತಾರೆ. ಇದು ಹೆಸರಷ್ಟೇ. ಆ ಸುಭದ್ರಾಪರಣೆಯ ನಾಟಕ ಅಂತ ಹೆಸರು ಹೇಳಲಿಕ್ಕೆ ಇಷ್ಟು ಉಪೋದ್ಘಾತ. ಅದಕ್ಕೆ ಮುಖ್ಯ ನಾಯಕರು ಯಾರು ಅಂತಂದ್ರೆ ವಿಜಯೇಂದ್ರ ಸ್ವಾಮಿ. ಎಲ್ಲಿಗೆಲ್ಲಿ ಸಂಬಂಧ? ಅಂಥ ಒಂದು ವಾಕ್ಪಟುತ್ವ ಮತ್ತು ಗ್ರಂಥ ಕೌಶಲ್ಯ ಅಂತಕ್ಕಂಥದ್ದು ಏನಿತ್ತು ಅದು ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿತ್ತು. ಯಾಕೆಂದ್ರೆ ಆ ಕಾಲದ ಎಲ್ಲ ಪಂಡಿತರುಗಳು ಕೂಡ ಸುಧೀಂದ್ರನ್ನ ಕಂಡ್ರೆ ಹೆದರೋರು, ಅಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ವಿಜಾಪುರದಲ್ಲಿ ಆಗೆಲ್ಲ ಆದಿಲ್ ಶಾಹಿ ಅಂತ ಅಲ್ಲಿಯ ನವಾಬ, ಅವನ ಕಾಲದಲ್ಲಿ ಅಲ್ಲೊಬ್ಬ ಅದ್ವೈತ ಪಂಡಿತ ಮತ್ತು ಅಲ್ಲಿಯ ಮಂತ್ರಿಯಾಗಿದ್ದ ಘನಶ್ಯಾಮರಾಯ ಅಂತ, ಅವನು ಸುಧೀಂದ್ರನ್ನ ಹೇಗಾರ ಮಾಡಿ ಅವಮರ್ಯಾದೆ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟ. ನವಾಬನ ಹೇಳಿ ಅವ್ರನ್ನೆಲ್ಲ ಕರೆಸಿ, ಸ್ವಾಮಿಗಳನ್ನ ಕರೆಸಿ ಗೌರವ ಮಾಡಿ ನವಾಬನ ಕೈನಲ್ಲಿ, ಸ್ವಾಮಿ ಇಲ್ಲಿ ಬರಗಾಲ ಬಂದ್ಬಿಟ್ಟಿದೆ, ನಮಗಿಲ್ಲಿ ನೀವು ಮಳೆ ಕರೆಸ್ಬೇಕು, ನೀವು ಮಳೆ ಕರೆಸಿದ್ರೆ ನಿಮ್ಮನ್ನು ಸನ್ಯಾಸಿ ಅಂತ ಒಪ್ಕೋತೀನಿ, ಇಲ್ಲದ್ರೆ ನೀವು ಸನ್ಯಾಸಿಗಳಲ್ಲ ಅಂತ ಡೈರೆಕ್ಟಾಗಿ ಬಂದು ಆ ನವಾಬ ಸುಧೀಂದ್ರನ ಕರ್ಕೊಂಡು ಬಂದು ಅರಮನೆಯಲ್ಲಿ ಉಳಿಸಿ ಈ ರೀತಿ ಪ್ರಾರ್ಥನೆ ಮಾಡ್ತಾನೆ. ನೀವು ಇಲ್ಲಿಂದ ಏನಾರ ಮಳೆ ಬರೆಸ್ತಾ ಇದ್ರೆ ನೀವು ಹೋಗ್ಲೇ ಕೂಡ್ದು. ಇದೆಲ್ಲವೂ ಕೂಡ ರೆಕಾರ್ಡಲ್ಲಿ ಇರುವಂಥದ್ದು. ಇದು ಈಗೇನು ಚರಿತ್ರೆ, ಸುಧೀಂದ್ರನ ಚರಿತ್ರೆ ಇದೆ, ಇದೆಲ್ಲವೂ ಕೂಡ ಅಲ್ಲಿಯ ಒಂದು ಆದಿಲ್ ಶಾಹಿ ಅಂತನೋ ಯಾವುದೋ ಒಂದು ಮುಸ್ಲಿಮ್ರದ್ದು ಒಂದು ಇದಿದೆ, ಅದರಲ್ಲೂ ಇದೆ, ಗೆಜೆಟಿಯರಲ್ಲೂ ಇದೆ, ಮತ್ತು ತಮಿಳುನಾಡಿನ ಕೆಲವು ಗೆಜೆಟಿಯರಲ್ಲಿ ಅವರ ಸಂಪೂರ್ಣ ಚರಿತ್ರೆ ಇದೆ. ಇದು ಒಂದು ರೆಕಾರ್ಡಲ್ಲಿ ಇರುವಂಥದ್ದು. ಆಗ ನಿರ್ಬಂಧ ಮಾಡಿದಾಗ ಹರಿಸಂಕಲ್ಪ ಅಂಥೇಳಿ ವಿಶೇಷವಾಗಿ ಪರಮಾತ್ಮನನ್ನು ಸ್ತೋತ್ರ ಮಾಡಿ 7 ದಿವಸ ಭೋರ್ಗರೆಯುವಂಥ ಮಳೆ, ಇಂಥ ಬಿಸಿಲು ಬೇಸಿಗೆ ಒಳಗಡೆ ಏಳೇಳು ದಿವಸ ಎಂಟೆಂಟು ದಿವಸ ಬರೋಕ್ಕೆ ಸಾಧ್ಯ ಇಲ್ಲ. ಏನೋ ಒಂದು ದಿವಸ ಬರ್ಬೋದಷ್ಟೇ, ಒಂದು ಅರ್ಧ ಗಂಟೆ ಒಂದು ಗಂಟೆ ಮಳೆ ತರಿಸ್ಬೋದು. ಒಂದು ವಾರಗಳ ಕಾಲ ಸಸ್ಯಶ್ಯಾಮಲವಾಗುವಂಥ ರೀತಿಯಲ್ಲಿ ಮಳೆಯನ್ನು ಕರೆಸಿದ್ರಂತೆ. ಅದನ್ನು ಕಂಡು ಗಾಬರಿಯಾದಂಥ ಘನಶ್ಯಾಮರಾಯ ಹೇಗಾದರೂ ಮಾಡಿ ಏನು ಮಾಡಿದ್ರೆ ಇವ್ರಿಗೆ ಅವಮರ್ಯಾದೆ ಮಾಡ್ಬೋದು ಅಂತ ವಿಚಾರ ಮಾಡಿ ನವಾಬನಿಗೆ ಹೇಳಿಕೊಟ್ಟು, ನೀವೇನೋ ಮಳೆ ತರಿಸಿದ್ರಿ, ನೀವು ಹಗಲು ಸೂರ್ಯನನ್ನು ಮರೆ ಮಾಡಿಬಿಡ್ರಿ ನೋಡೋಣ ಅಂತ ವಿಜೇಂದ್ರ ಸ್ವಾಮಿಗಳ ಶಿಷ್ಯರಾಗಿರ್ತಕ್ಕಂಥ ಸುಧೀಂದ್ರನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ವಿಜೇಂದ್ರ ಸ್ವಾಮಿಗಳ ಅನುಗ್ರಹ ಎಷ್ಟಿತ್ತು ಅಂದರೆ, ಚಾತುರ್ಯೈ ಕಾಕೃತಿರ್ಯ ಚತುರಧಿಕ ಶತ ಗ್ರಂಥ ರತ್ನ ಪ್ರಣೇತ ಅಂತ ವಿಜೇಂದ್ರ ಸ್ವಾಮಿಗಳಿಗೆ ವರ್ಣನೆ. ಅಂತ ವಿಜೇಂದ್ರ ಸ್ವಾಮಿಗಳ ಅನುಗ್ರಹದಿಂದ 64 ವಿದ್ಯೆಯಲ್ಲಿ ಪಾರಂಗತರಾಗಿದ್ದರು ಸುಧೀಂದ್ರ ತೀರ್ಥರು. ತಕ್ಷಣದಲ್ಲೇ ಪರಮಾತ್ಮನನ್ನು ಅವರ ಉಪಾಸನಾ ಮೂರ್ತಿ ಯಾವುದು ಅಂದರೆ ಮೂಲರಾಮದೇವರು ಸಂಸ್ಥಾನದ ಪ್ರತಿಮಾ ಆದರೂ ಕೂಡ ಗರುಡವಾಹನ ಲಕ್ಷ್ಮೀನಾರಾಯಣ ದೇವರು ಅಂತ ಅವರ ಉಪಾಸ್ಯ ಮೂರ್ತಿ. ಇವತ್ತಿಗೂ ಕೂಡ ನಮ್ಮ ರಾಯರ ಮಠದ ಸಂಸ್ಥಾನದಲ್ಲಿ ಮೇಲ್ಗಡೆಗೆ ಗರುಡವಾಹನ ಲಕ್ಷ್ಮೀನಾರಾಯಣ ದೇವರು ಅಂತ ಒಂದು ಮೂರ್ತಿ ಕೂಡಿಸ್ತಾರೆ. ಅದು ಸುಧೀಂದ್ರ ಕರಾರ್ಚಿತ ಅವರ ಉಪಾಸ್ಯ ಮೂರ್ತಿ. ಆ ಉಪಾಸ್ಯ ಮೂರ್ತಿಯನ್ನು ಗರುಡವಾಹನ ಲಕ್ಷ್ಮೀನಾರಾಯಣ ದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಸೂರ್ಯನನ್ನು ಮರೆ ಮಾಡ್ತಾರೆ. ಆಗ ನವಾಬ ಮತ್ತು ಆ ಘನಶ್ಯಾಮರಾಯ ಇಬ್ಬರೂ ಕೂಡ ಶರಣಾಗತರಾಗಿ, ನಮ್ಮದು ತಪ್ಪಾಯಿತು ಸ್ವಾಮಿ, ಕ್ಷಮಿಸಬೇಕು, ನಮ್ಮನ್ನು ಉದ್ಧಾರ ಮಾಡಬೇಕು ಅಂಥೇಳಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅಲ್ಲಿ ಅನುಗ್ರಹವನ್ನು ಮಾಡಿ ಅಲ್ಲಿಂದ ಮುಂದೆ ದಿಗ್ವಿಜಯವನ್ನು ಬೆಳೆಸ್ತಾರೆ.